R C B Rajasthan ವಿರುದ್ಧ ಅವರ ಹೋಮ್ ಗ್ರೌಂಡ್ ನಲ್ಲಿ ಗೆದ್ದು ಬೀಗಿದ್ದಾರೆ. ಸದ್ಯ R C B point table ನಲ್ಲಿ ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಇನ್ನು R C B dressing room ತುಂಬಾನೇ ಸಂತಸದಿಂದ ಮತ್ತು ಕಾಮ್ ಆಗಿ ಇದೆ. ಇನ್ನು ಮ್ಯಾಚ್ ಮುಗಿದ ಬಳಿಕ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಪ್ರತಿ ಬಾರಿ ತಂಡದ ಸಪೋರ್ಟಿಂಗ್ ಅಥವಾ ಕೋಚ್ ಯಾರಾದ್ರೂ ಆ ಮ್ಯಾಚ್ ಬಗ್ಗೆ ಒಂದಿಷ್ಟು ಅನಾಲಿಸಿಸ್ ಹೇಳ್ತಾರೆ. ಜೊತೆಗೆ ಯಾರೆಲ್ಲರ ಪ್ರದರ್ಶನ ಉತ್ತಮವಾಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ಆದ್ರೆ ರಾಜಸ್ಥಾನ್ ವಿರುದ್ಧದ ಮ್ಯಾಚ್ ನಂತರ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಕೋಚ್ ಆಂಡಿ ಫ್ಲವರ್ ತಾವು ಮಾತನಾಡದೆ ಈ ಸಲ ಮ್ಯಾಚ್ ನಲ್ಲಿ ಆಡಿದ ಆಟಗಾರರ ಬಳಿಯೇ ಒಂದಿಷ್ಟು ಮಾತುಗಳನ್ನ ಆಡಿಸಿದ್ರು. ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಜೊತೆಗೆ ಮ್ಯಾಚ್ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಪ್ಲೇಯರ್ಸ್ ಗಳಿಗೆ ಬಿಟ್ಟಿದ್ರು. ಮೊದಲಿಗೆ ಹೇಜಲ್ವುಡ್ಗೆ ಮಾತಾಡೋದಕ್ಕೆ ಹೇಳಿದ್ರು. ಹೇಜಲ್ವುಡ್ ಮಾತಾಡ್ತಾ, ನಮ್ಮ ಪವರ್ ಪ್ಲೇ ತುಂಬಾನೇ ಚೆನ್ನಾಗಿತ್ತು, ಬೌಲಿಂಗ್ ಅದ್ಭುತವಾಗಿತ್ತು. ಪವರ್ ಪ್ಲೇನಲ್ಲಿ ನಾವು ಏನ್ ಪ್ಲಾನ್ ಮಾಡ್ಕೊಂಡಿದ್ವೋ ಅದೇ ರೀತಿಯಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ವಿ. ನಾವು ಇಲ್ಲಿ ಎಷ್ಟು ರನ್ ಸೆಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಆದ್ರೆ ನಾವು ನೂರ ಎಪ್ಪತ್ತ ನಾಲ್ಕು ರನ್ಗೆ ಕಟ್ಟಿ ಹಾಕಿದ್ವಿ. ಮಿಡಲ್ ನಲ್ಲಿ ಕೃಣಾಲ್ ಮಾಡಿದ ಬೌಲಿಂಗ್ ಇದೆಯಲ್ಲ, ಅದು ತುಂಬಾನೇ ಚೆನ್ನಾಗಿತ್ತು. ಅದು ನಮ್ಮಲ್ಲಿ ಇನ್ನಷ್ಟು ಬೌಲಿಂಗ್ ನಲ್ಲಿ ಹಿಡಿತ ಸಾಧಿಸೋದಕ್ಕೆ ಸಾಧ್ಯವಾಯ್ತು ಅನ್ನೋದ್ರ ಬಗ್ಗೆ ಮಾತನಾಡಿದ್ರು. ಇನ್ನು ನಮ್ಮ ಬ್ಯಾಟಿಂಗ್ ತುಂಬಾನೇ ಅದ್ಭುತವಾಗಿತ್ತು, ಆರಂಭದಿಂದಲೇ ಒಳ್ಳೆ ಇಂಟೆಂಟ್ ಇತ್ತು ಅನ್ನೋ ಮಾತನ್ನ ಹೇಜಲ್ವುಡ್ ಹೇಳ್ಕೊಂಡ್ರು. ಇನ್ನು ಜೊತೆಯಲ್ಲಿ ಕ್ಯಾಪ್ಟನ್ Rajat Patidar ಬಗ್ಗೆನೂ ಮಾತಾಡಿದ್ರು. ಅಲ್ಲದೆ ಪಾಟಿದಾರ್ ಕ್ಯಾಪ್ಟನ್ಸಿ ಬಗ್ಗೆ ಹೊಗಳಿದ್ರು. ಪಾಟಿದಾರ್ ಕ್ಯಾಪ್ಟನ್ಸಿ ಅದ್ಭುತವಾಗಿದೆ, ಅವರು ಕೂಲ್ ಅಂಡ್ ಕಾಮ್ ಆಗಿ ಎಲ್ಲವನ್ನು ಹ್ಯಾಂಡಲ್ ಮಾಡ್ತಾರೆ. ಯಾವ ಟೈಮಲ್ಲಿ ಯಾರಿಗೆ ಬೌಲಿಂಗ್ ನೀಡಿದ್ರೆ ಕಂಟ್ರೋಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಅವರಲ್ಲಿದೆ. ಇನ್ನು ಫೀಲ್ಡ್ ಸೆಟ್ಟಿಂಗ್ ಬಗ್ಗೆ ಅವರಲ್ಲಿ ತುಂಬಾನೇ ಟ್ಯಾಲೆಂಟ್ ಇದೆ. ಜೊತೆಗೆ ಫೀಲ್ಡ್ ಸೆಟ್ಟಿಂಗ್ ಯಾವಾಗ ಎಲ್ಲಿ ಹೇಗ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವಾಗ ಎಲ್ಲಿ ಯಾರನ್ನು ನಿಲ್ಲಿಸ್ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಕ್ಲಾರಿಟಿ ಇದೆ. ನಿಜವಾಗ್ಲೂ ತುಂಬಾನೇ ಅದ್ಭುತವಾಗಿ ಪಾಟಿದಾರ್ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ ಅಂತ ಹೇಜಲ್ವುಡ್ ಹೇಳಿದ್ರು. ಇನ್ನು ಕ್ಯಾಪ್ಟನ್ ರಜತ್ ಪಾಟಿದಾರ್ಗೂ ಕೂಡ ಆಂಡಿ ಫ್ಲವರ್ ಮಾತಾಡೋದಕ್ಕೆ ಹೇಳಿದ್ರು. ಆ, Rajat Patidar ಕೂಡ ಮಾತಾಡ್ತಾ, ಈ ಗೆಲುವು ಎಲ್ಲರಿಂದ ಸಾಧ್ಯ ಆಗಿದ್ದು, ಟೀಮ್ ಸಪೋರ್ಟ್ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿದ್ರು. ನಾವು ತುಂಬಾನೇ ಚೆನ್ನಾಗಿ ಈ ಮ್ಯಾಚ್ ನಲ್ಲಿ ಆಡಿದ್ವಿ. ಅದರಲ್ಲೂ ನಮ್ಮ ಬ್ಯಾಟಿಂಗು ತುಂಬಾ ಸಖತ್ತಾಗಿತ್ತು. ಸಾಲ್ಟ್ ಅಗ್ರೆಸಿವ್ ತೋರಿಸ್ತಾ ಇದ್ರೆ, ಈ ಕಡೆ ವಿರಾಟ್ ಬಾಯ್ ತುಂಬಾ ಕೂಲ್ ಆಗಿ ಅಂಡ್ ಕಾಮ್ ಆಗಿ ಆಡ್ತಾ ಇದ್ರು. Virat Kohli ಚೇಸಿಂಗ್ ನಲ್ಲಿ ಮಾಸ್ಟರ್, ಅವರನ್ನು ಬಿಟ್ರೆ ಯಾರು ಇಲ್ಲ ಅನ್ನೋದ್ರ ಬಗ್ಗೆ ಆ Rajat Patidar ಹೇಳಿದ್ರು. ಜೊತೆಗೆ ನಾವು ವಿರಾಟ್ ಬಾಯ್ ಆಟವನ್ನ ಡಗೌಟ್ ನಲ್ಲಿ ಕುತ್ಕೊಂಡು ತುಂಬಾನೇ ಎಂಜಾಯ್ ಮಾಡ್ತಿದ್ವಿ. ಇನ್ನು Virat Kohli ಜೊತೆಲಿ ನಾವು ಮಾತಾಡ್ತಾ ಇರ್ತೀವಿ, ದಯವಿಟ್ಟು ನಮಗೂ ರನ್ ಚೇಸ್ ಮಾಡ್ಬೇಕಾದ್ರೆ ಯಾವ ರೀತಿ ಇರಬೇಕು, ಯಾವ ರೀತಿ ಆ ಟಾರ್ಗೆಟ್ ನ ಫಿಕ್ಸ್ ಮಾಡ್ಕೋಬೇಕು, ಯಾವ ರೀತಿ ರನ್ ಚೇಸ್ ಮಾಡ್ಬೇಕಾದ್ರೆ ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಟಿಪ್ಸ್ ಅನ್ನ ನಮಗೂ ಕೊಡಿ ಅಂತ ಹೇಳಿ Virat Kohli ಬಳಿ Rajat Patidar ಕೇಳಿದ್ರು. ಇನ್ನು ಪಡಿಕಲ್ ಬಗ್ಗೆ ಕೂಡ Rajat Patidar ಮಾತಾಡಿದ್ರು. ಪಡಿಕಲ್ ಆರಂಭದಲ್ಲಿ ನಿಧಾನವಾಗಿ ಆಡಿದ್ರು, ಕಾಮಾಗಿ ಆಡಿದ್ರು. ಆ, ಕೊನೆಯಲ್ಲಿ ಅದ್ಭುತವಾಗಿ ಬ್ಯಾಟ್ ಅನ್ನ ಬೀಸಿದ್ರು, ಅಗ್ರೆಸಿವ್ ತೋರಿಸಿದ್ರು. ಅದು ನಿಜವಾಗ್ಲೂ ನಮ್ಗೆ ಹೆಲ್ಪ್ ಆಯ್ತು. ತಂಡದ ಗೆಲುವಿನ ಜೊತೆಯಲ್ಲಿ ಪಾಯಿಂಟ್ ಟೇಬಲ್ ವಿಚಾರದಲ್ಲೂ ಅದು ತುಂಬಾನೇ ಸಹಕಾರಿ ಆಯ್ತು. ಬೇಗ ಟಾರ್ಗೆಟ್ ರೀಚ್ ಮಾಡಿದ್ದು ನಮ್ಗೆ ಎಲ್ಲೊಂದ್ ಕಡೆ ಅನುಕೂಲ ಆಯ್ತು. ಪಾಯಿಂಟ್ ಟೇಬಲ್ ನಲ್ಲಿ ಮೇಲ್ ಹೋಗೋದಕ್ಕೆ ಸಾಧ್ಯ ಆಯ್ತು ಅನ್ನೋದ್ರ ಬಗ್ಗೆನೂ ಮಾತಾಡಿದ್ರು. ಇನ್ನು ವಿಕೆಟ್ ಕೀಪರ್ Jitesh Sharma ಕೂಡ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಮಾತಾಡಿದ್ರು. ನಮ್ಮ ಬ್ಯಾಟಿಂಗ್ ತುಂಬಾನೇ ಚೆನ್ನಾಗಿತ್ತು, ಸಾಲ್ಟ್ ಮತ್ತು ವಿರಾಟ್ ಆಟನ ನಾವು ಡಕೌಟ್ ನಲ್ಲಿ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ವಿ. ಬೇರೆ ಲೆವೆಲ್ ಅಲ್ಲಿ ನೋಡೋದಕ್ಕೆ ಒಂದು ರೀತಿಯಲ್ಲಿ ಸಿಗುತ್ತೆ ಆ ಮೂಮೆಂಟ್ ಅಲ್ಲಿ. ಇನ್ನು Phil Salt ಬ್ಯಾಟ್ ನಿಂದ ಅವರ ನಿಜವಾದ ಆಟ ಇನ್ನೂ ಕೂಡ ಬಂದಿಲ್ಲ. ಅವರು ಈ I P L ನಲ್ಲಿ ಖಂಡಿತ ಕಡಿಮೆ ಬಾಲಲ್ಲಿ ಶತಕ ಸಿಡಿಸ್ತಾರೆ, ಆ ಮೂಲಕ ಒಂದು ದಾಖಲೆ ಬರೀತಾರೆ ಅನ್ನೋದು ನನ್ನ ಒಂದು ಕಾನ್ಫಿಡೆನ್ಸು. ಅದ್ ಮಾಡೇ ಮಾಡ್ತಾರೆ ಅಂತ ನನ್ಗೂ ಅನ್ಸುತ್ತೆ ಅಂತ ಹೇಳಿದ್ರು. ಇನ್ನು ನಾವು ಹೋಮ್ ಗ್ರೌಂಡ್ ಬಿಟ್ಟು ಬೇರೆ ಕಡೆ ಗೆದ್ದಿದೀವಿ, ಆದ್ರೆ ನಾವು ಹೋಮ್ ಗ್ರೌಂಡ್ ನಲ್ಲಿ ಗೆಲ್ಬೇಕು. ನೆಕ್ಸ್ಟ್ ಎರಡು ಮೂರು ಮ್ಯಾಚ್ ನಾವು ಹೋಮ್ ಗ್ರೌಂಡ್ ಅಲ್ಲಿ ಗೆದ್ರೆ ತುಂಬಾನೇ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಮ್ಯಾಚ್ ನಾವು ಹೋಮ್ ಗ್ರೌಂಡ್ ಅಲ್ಲಿ ಆಡ್ತಾ ಇದೀವಿ. ಒಂದು ಅತಿ ದೊಡ್ಡ ಗೆಲುವು ಅಲ್ಲಾಗಿರ್ಬೇಕು. ಅತಿ ಹೆಚ್ಚು ರನ್ಗಳಿಂದ ನಾವು ಅಲ್ಲಿ ಗೆದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಆ ಮೂಲಕ ಫ್ಯಾನ್ಸ್ಗಳಿಗೆ ಒಂದಿಷ್ಟು ಖುಷಿಯನ್ನ ನಾವು ನೀಡಬಹುದು ಅನ್ನೋ ಮಾತನ್ನ ಹೇಳಿದ್ರು. ಹೋಮ್ ಗ್ರೌಂಡ್ ನಲ್ಲಿ ಒಂದು ಗೆಲುವನ್ನ ಸಾಧಿಸಲೇಬೇಕು ಅನ್ನೋದ್ರ ಬಗ್ಗೆನೂ Jitesh Sharma ಮಾತಾಡಿದ್ರು. ಒಟ್ನಲ್ಲಿ ರಾಜಸ್ಥಾನ್ ವಿರುದ್ಧದ ಗೆಲುವಿನ ನಂತರ RCB ಇದೀಗ ಮತ್ತಷ್ಟು ಉತ್ಸಾಹದಲ್ಲಿದೆ. ಮುಂದಿನ ಪಂದ್ಯ ಬೆಂಗಳೂರಿನಲ್ಲಿ ಪಂಜಾಬ್ ವಿರುದ್ಧ ಇದೆ. ಹೋಮ್ ಗ್ರೌಂಡ್ ನಲ್ಲಿ ಮೊದಲ ಗೆಲುವು ಸಾಧಿಸುತ್ತಾ ಅನ್ನೋದ್ರನ್ನ ಕಾದ್ ನೋಡಬೇಕು. ಹಾಗಾದ್ರೆ ಈ ಸೀಸನ್ ನಲ್ಲಿ RCB ಆಟ ಹೇಗಿದೆ? ಹೋಮ್ ಗ್ರೌಂಡ್ ಅಲ್ಲಿ ಇನ್ನೂ ಸಹ RCB ಗೆಲುವನ್ನ ದಾಖಲಿಸಿದ. ನೆಕ್ಸ್ಟ್ ಮ್ಯಾಚ್ ಅಲ್ಲಿ R C B home ground ಅಲ್ಲಿ ಗೆಲುವನ್ನು ದಾಖಲಿಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.